Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಾಡಿ ಸಕ್ಕರೆ ಕಾರ್ಖಾನೆಯ ಬೆಂಕಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿರ್ದೋಷಿ ರೈತನ ಮೇಲೆಯೂ ಕೂಡ ಎಫ್ಐಆರ್ ದಾಖಲಾಗಿದೆ. ಊರಲ್ಲಿ ಇಲ್ಲದ ವ್ಯಕ್ತಿಯನ್ನ ಸೇರಿಸಿದ್ದು ಯಾಕೆ? ಆ ಸಂದರ್ಭದಲ್ಲಿ ಆ ಘಟನೆ ನಡೆದಾಗ ಊರಲ್ಲಿ ಇಲ್ಲದೇ ಇದ್ರೂ ಕೂಡ ಆ ವ್ಯಕ್ತಿಯ ಹೆಸರನ್ನ ಯಾಕೆ ಸೇರಿಸಿದ್ರು ಅಂತ ನಿರ್ದೋಷಿ ರೈತನ ಮೇಲೂ ಕೂಡ ಎಫ್ಐಆರ್ ದಾಖಲು ಮಾಡಿದ್ದಾರೆ. gangadhar meti ಎನ್ನುವ ರೈತನ ಮೇಲೆ ಎಫ್ಐಆರ್ ದಾಖಲಾಗಿದೆ. ಆದರೆ ಕುಟುಂಬ ಸಮೇತ ಪುಣ್ಯಕ್ಷೇತ್ರದ ಪ್ರವಾಸಕ್ಕೆ ತೆರಳಿದ್ರು ಈ ರೈತ. ನಿರ್ದೋಷಿ ಆಗಿದ್ರು ಕೂಡ ಆತನ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ಹೇಗೆ, ಯಾಕೆ? ಎಂಟು ದಿನಗಳ ಹಿಂದೆ ಪುಣ್ಯಕ್ಷೇತ್ರದ ಪ್ರವಾಸಕ್ಕೆ ತೆರಳಿದ್ದಂತ ರೈತ ಪಿಎಸ್ಐ ಶಿವಾನಂದ್ ಸಿಂಗನ್ನವರ್ ನೀಡಿದ ದೂರಿನಲ್ಲಿ ಉಲ್ಲೇಖ ಆಗಿದೆ. ಮಹಾಲಿಂಗಾಪುರ ಠಾಣೆಯಲ್ಲಿ ಹದಿನೇಳು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಅದರಲ್ಲಿ ಈ ರೈತನ ವಿರುದ್ಧನೂ ಕೂಡ ಎಫ್ಐಆರ್ ದಾಖಲು ಮಾಡಿಕೊಂಡಿದ್ದಾರೆ. ಆದ್ರೆ ಆ ದಿನ ಅವರು ತೀರ್ಥಕ್ಷೇತ್ರಕ್ಕೆ ತೆರಳಿದ್ರು. ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ ಆರೋಪ, ಕಲ್ಲು ತೂರಾಟ, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅನ್ನುವಂತ ಹಿನ್ನೆಲೆಯಲ್ಲಿ ಇವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಕಾಶಿಯ ಸ್ಥಳದಿಂದ ವಿಡಿಯೋ ಮಾಡಿ ಗಂಗಾಧರ್ ಕಿಡಿಕಾರಿದ್ದಾರೆ. ಪೊಲೀಸರ ನಡೆ ಕುರಿತು ಈಗ ಖಂಡನೆ ವ್ಯಕ್ತಪಡಿಸಿದಂತ ರೈತ. ಪುಣ್ಯಕ್ಷೇತ್ರಕ್ಕೆ ಹೋಗಿದ್ದಂತ ರೈತನ ಮೇಲೆ ಈ ರೀತಿಯಾಗಿ ಅಲ್ಲಿ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ರು, ಕಲ್ಲು ತೂರಿದ್ರು, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅಂತ ಹೇಗ್ ನೀವು ಎಫ್ಐಆರ್ ದಾಖಲು ಮಾಡ್ಕೊಂಡ್ರಿ? ಆ ಸಂದರ್ಭದಲ್ಲಿ ಆ ಪ್ರತಿಭಟನೆಯಲ್ಲಿ ಅವ್ರು ಭಾಗಿನೇ ಆಗಿಲ್ಲ, ಅಲ್ಲಿ ಬಂದೇ ಇಲ್ಲ ಕಾರ್ಖಾನೆಯ ಬಳಿ ಅಂತ ಅಂದಮೇಲೆ ಆ ವ್ಯಕ್ತಿ ಮೇಲೆ ನೀವು ಎಫ್ಐಆರ್ ದಾಖಲು ಮಾಡಿದ್ ಹೇಗೆ?
ನಾವು ದಿಲ್ಲಿಯ ಇಂಡಿಯಾ ಗೇಟ್ನಂತಲ್ಲಿದ್ದೀವಿ. ನಾವು ಇವತ್ತು ಇಡೀ ನಮ್ಮ ರೈತ ಸಂಘ ಹಾಗೂ ಹೋರಾಟಗಾರರಲ್ಲಿ ವಿನಂತಿಯನ್ನು ಮಾಡ್ಕೊತ, ತಾವು ಮಣಿ ಏನು ಸಮಿನವಾಡಿ ಕಾರ್ಖಾನೆ ಒಳಗೆ ಗಲಾಟೆ ಆಯ್ತು, ಆ ಗಲಾಟೆ ಬಗ್ಗೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೀವಿ. ಜೊತೆಗೆ ನನಗೆ ಇಲ್ಲಿ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಬಂದಿದ್ವಿ ದರ್ಶನ ತಗೊಳಕ್ಕೆ. ಬಂದಂಥ ಸಂದರ್ಭದೊಳಗೆ ನಮಗೆ ಮೊಬೈಲ್ ಅನ ಅನಾನುಕೂಲ ಆಗಿತ್ತಲ್ಲಿ ಯಾವುದೇ ದೇವಸ್ಥಾನ ಒಳಗಡೆ ಪ್ರವೇಶ ಕೊಡಲಿಲ್ಲ. ಅಲ್ಲಿಯ ಸುದ್ದಿ ನನಗೆ ತಿಳಿಬೇಕಾದ ಕೆಲವು ದಿನಗಳು ಅದಕ್ಕೆ ತಿಳಿಲಿಲ್ಲ. ನಿನ್ನಿನ ದಿನ ಅಲ್ಲಿ ನನಗೆ ಫೋನ್ ಮಾಡಿ ಯಲ್ಲಪ್ಪ ಹೆಗಡೆ ಅವರು ಒಬ್ಬ ಸಾಮಾಜಿಕ ಹೋರಾಟಗಾರರು ಫೋನ್ ಮಾಡಿ ಅಲ್ಲಿ ನಡೆದಂಥ ಘಟನೆಯ ಸಂಪೂರ್ಣ ವಿವರವನ್ನು ಸಲ್ಲಿಸಿದ್ರು. ಜೊತೆಗೆ ನಿಮ್ಮ ಹೆಸರು ಕೂಡ ಅದ್ರೊಳಗೆ ದಾಖಲಾಗೈತಿ, ಒಂದು ಎಫ್ ಐ ಆರ್ ಆಗೈತಿ ಅಂತ ಹೇಳಿದ್ರು. ನಾನು ವಿಚಾರ ಮಾಡಿದೆ. ಇಲ್ಲಿ ನಾವಿದ್ದಿದ್ದು ಕಾಶಿ ವಿಶ್ವನಾಥ ದೇವಸ್ಥಾನದಾಗಿದ್ದೀವಿ. ನಾವು ಅಲ್ಲಿ ಎಂಟನೇ ತಾರೀಕಿನ ದಿವಸ ಬನಶಂಕರಿ ದೇವಸ್ಥಾನದಿಂದ ನಮ್ಮ ಪ್ರಯಾಣವನ್ನು ಬೆಳೆಸಿದ್ವಿ. ಬಂದು ಮಹಾರಾಷ್ಟ್ರ, ಮಧ್ಯಪ್ರದೇಶ, ಉತ್ತರ ಪ್ರದೇಶ ದಾಟಿ ಕಾಶಿ ಒಳಗೆ ಬಂದು ಹನ್ನೆರಡನೇ ತಾರೀಕಿನ ದಿವಸ ನಾವಲ್ಲಿ ವಸತಿ ಇದ್ದೀವಿ.
ಅಲ್ಲಿ ವಸ್ತಿ ಇದ್ದಂಥ ಸಂದರ್ಭದೊಳಗೆ ನಮಗೆ ಘಟನೆಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗಲಿಲ್ಲ. ನಿನ್ನಿನ ದಿನ ಅವ್ರು ಹೇಳಿದಾಗ ವಿಷಯ ಗೊತ್ತಾಯ್ತು, ಸುದ್ದಿ ಬಂತು. ಆದ್ರೆ ಅಂಥ ಘಟನೆಗಳನ್ನು ಯಾವುದೇ ಕಾರಣಕ್ಕೂ ರೈತ ಸಂಘ ಆಗಲಿ ಹೋರಾಟಗಾರರಲ್ಲಿ ಯಾರು ಮಾಡೋದಿಲ್ಲ. ಅದನ್ನು ಯಾರು ಮಾಡಿದಾರಲ್ಲ ಅದ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನಾವು ಯಾವುದೇ ಕಾರಣಕ್ಕೂ ಆ ಜಾಗದಾಗ ಅಲ್ಲಿ ಇರಲಿಲ್ಲ. ಆದರೆ ಇದನ್ನು ಹಾಕಿದ ಉದ್ದೇಶ ಏನಂದ್ರೆ, ಎಲ್ಲೆಲ್ಲಿ ಹೋರಾಟಗಾರರ ಅದನ್ನು ಮನಸ್ಸನ್ನು ಕುಗ್ಗಿಸುವಂಥದ್ದಾಗಲಿ, ಅದು ಮನಸ್ಸನ್ನು ತಾವು ಕುಗ್ಗಿಸಿ ಈ ಚಳವಳಿಯನ್ನು ಹತ್ತುಕುವಂಥ ಪ್ರಯತ್ನ ಮಾಡಾಕ್ತದೆ. ಇದು ಯಾವುದೇ ಕಾರಣಕ್ಕೂ ನಡೆಯುವುದಿಲ್ಲ. ತಾವು ಅದನ್ನು ಪರಿಶೀಲನೆ ಮಾಡಿ ಯಾರು ತಪ್ಪಿತಸ್ಥರಲ್ಲ ಅದಕ್ಕೆ ಶಿಕ್ಷೆ ಆಗುವಂಥದ್ದಾಗಬೇಕು ಹೊರತು ಯಾರ್ಯಾರಿಗೂ ಇನ್ನೊಬ್ಬರಿಗೆ ಮಣಿ ಹಾಕುವಂತಾಗನ ಎಲ್ಲೇ ಇದ್ದಾಗ ಕರ್ಕೊಂಬಂದು ತಾವು ಶಿಕ್ಷೆಯನ್ನು ಕೊಡಿಸ್ಬಾರ್ದು. ಇದನ್ನು ಯಾಕೆ ನಾನು ಖಂಡಿಸ್ತೇನೆ ಅಂದ್ರೆ, ಇವತ್ತು ನಾವು ಕಾಶಿ ಒಳಗೆ ಇದ್ದುಕೊಂಡು ಏನಾದ್ರು ಕಲ್ಲು ಹೊಡೆಯೋಕ್ಕಾಗತ್ತ ಅವ್ರಿಗೆ ಹೋಗಿ, ಅಥವಾ ಕಾಶಿ ಒಳಗೆ ಇದ್ದುಕೊಂಡನ ಹೋಗಿ ಬೆಂಕಿ ಹಚ್ಚೋಕ್ಕಾಗತ್ತಾ? ಕಾಶಿ ಒಳಗೆ ಇಲ್ಲಿ ಕಾಶಿ ಅಂತ ರಾಮೇಶ್ವರನ ಸಿಗ್ತಾವು. ತಾವು ಎಲ್ಲಿದ್ದೇವೆ ಅನ್ನೋದು ಸಂಪೂರ್ಣ ಮಾಹಿತಿಗಳನ್ನು ಇವತ್ತು ಸಾಮಾಜಿಕ ಜಾಲತಾಣದೊಳಗೆ ಎಲ್ಲ ಗೊತ್ತಿದ್ದಾಗ ಕೂಡ ತಾವು ಉದ್ದೇಶಪೂರ್ವಕವಾಗಿ ಹೆಸರನ್ನು ಹಾಕಿದ್ರೆ ಅದನ್ನು ಹೆಸರುಗಳನ್ನು ಎಲ್ಲ ಮರುಪರಿಶೀಲನೆ ಮಾಡಬೇಕು. ಅದು ಯಾವುದೇ ಕಾರಣಕ್ಕೂ ಹೋರಾಟಗಾರರ ಹೆಸರುಗಳನ್ನು ಹಾಕಬಾರ್ದು. ಅಲ್ಲಿ ರಮೇಶನ ಗಡದನ ವೇದಿಕೆ ಮೇಲಿಂದ ಬಂದು.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್. ಗುರು ಹಿರೇಮಠ್, ಈ ರೀತಿಯಾಗಿ ನಿರ್ದೋಷಿ ರೈತನ ವಿರುದ್ಧ ಎಫ್ಐಆರ್ ಹಾಕಿದ್ರೆ ಈ ಪೊಲೀಸರಿಗೆ ಏನ್ರಿ ಸಿಗುತ್ತೆ? ಅವ್ರು ನೋಡಿದ್ರೆ ತೀರ್ಥಕ್ಷೇತ್ರಕ್ಕೆ ಹೋಗಿದ್ದಾರೆ, ಅಲ್ಲಲ್ಲಿ ಕಾಶಿ ಬೇರೆ ಬೇರೆ ಕಡೆಗೆ ಸುತ್ತುತ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಅವ್ರ ವಿರುದ್ಧ ಕಂಪ್ಲೇಂಟ್ ದಾಖಲಾಗಿದೆ, ಬೆಂಕಿ ಹಚ್ಚದೇ ಇದ್ರು ಕೂಡ ಹಚ್ಚಿದ್ರು ಅಂತ. ಯಾರು ಈ ರೀತಿಯಾಗಿ ಕಂಪ್ಲೇಂಟ್ ದಾಖಲು ಮಾಡಿದ್ದು, ಏನ್ ಕ್ರಮ ತೆಗೆದುಕೊಂಡಿದ್ದಾರೆ ಅವ್ರ ವಿರುದ್ಧ?
ಸೌಖ್ಯ, ಖಂಡಿತ ಅಂದ್ರೆ ಗೋದಾವರಿ ಸಕ್ಕರೆ ಕಾರ್ಖಾನೆಯ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಪ್ರಕರಣಕ್ಕೆ ಸಾಕಷ್ಟು ರೈತರು ಖಂಡನೆಯನ್ನ ವ್ಯಕ್ತಪಡಿಸಿರುವಂತದ್ದು. ಒಂದಿಷ್ಟು ಅಂದ್ರೆ ರೈತ ಹೋರಾಟಗಾರರನ್ನ ಹತ್ತಿ ಕುತ್ತುವಂತ ಕೆಲಸವನ್ನ ಇಲ್ಲಿಯ ಅಧಿಕಾರಿಗಳ ಮಾಡಿದ್ರ ಅನ್ನುವಂತ ಪ್ರಶ್ನೆಯನ್ನ ಹಲವು ರೈತ ಮುಖಂಡರು ಪ್ರಶ್ನೆಯನ್ನ ಮಾಡಿದ್ರು. ಅಂದ್ರೆ ಪ್ರಮುಖವಾಗಿ ಎರಡೂ ಭಾಗದಲ್ಲಿ ಅತಿ ಹೆಚ್ಚು ಕಲ್ಲು ತೂರಾಟ ಆಗಿತ್ತು. ಕಲ್ಲು ತೂರಾಟ ಮತ್ತು ಕಿಡಿಗೇಡಿಗಳ ಕೃತ್ಯ ಅಂತ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಮತ್ತು ಸಕ್ಕರೆ ಸಚಿವ ಮತ್ತು ಎಡಿಜಿಪಿ ಅವರು ಕೂಡ ಆ ಇಲ್ಲಿ ಸಕ್ಕರೆ ಗೋದಾವರಿ ಸಕ್ಕರೆ ಕಾರ್ಖಾನೆಗೆ ಭೇಟಿಯಾದಂತ ಸಂದರ್ಭದಲ್ಲಿ ಇದು ಕಿಡಿಗೇಡಿಗಳ ಕೃತ್ಯ ಅನ್ನುವಂಥದ್ದನ್ನ ಸ್ವತಃ ಎಲ್ಲರೂ ಕೂಡ ಹೇಳಿದ್ರು ಕೂಡ. ಇಲ್ಲಿ ಮಹಾಲಿಂಗಪುರ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂಥ ಘಟನೆಗೆ teradal psi ಇರತಕ್ಕಂಥ ಪಿ ಎಸ್ ಐ ಅವರು ಕೂಡ ಎಫ್ I R ಉಲ್ಲೇಖನ ಮಾಡಿದ್ರು ಅಂತ. teradal psi I ಆಗಿರ್ತಕ್ಕಂಥ ಶಿವಾನಂದ್ ಸಿಂಗನವರ ದೂರಿನ ಅನ್ವಯ ಇದನ್ನ ಎಫ್ I R ಉಲ್ಲೇಖನ ಮಾಡಿದ್ರು. Mahalingpur P S I ಇರತಕ್ಕಂಥ ಪಿ ಎಸ್ ಐ ಅವರದನ್ನ ಸ್ವೀಕಾರ ಮಾಡಿಕೊಂಡಿದ್ರು. ಅಂದ್ರೆ ಪ್ರಮುಖವಾಗಿ ಇಲ್ಲಿ Mahalingpur P S I Kiran Sattigeri ಅಂತಕ್ಕಂಥವ್ರು ಕೂಡ ಅಲ್ಲಿ ಇದನ್ನ ಉಲ್ಲೇಖ ಏನ್ ಮಾಡಿದ್ರು ಅದನ್ನ ಸ್ವೀಕಾರ ಮಾಡಿ ಎಫ್ I R ಉಲ್ಲೇಖವನ್ನ ಅಲ್ಲಿ ಗಣನೀಯ ಗಂಭೀರವಾಗಿ ತೆಗೆದುಕೊಂಡು ಎಫ್ I R ಅನ್ನ ಕೂಡ ಮಾಡಿರುವಂತದ್ದು. ಅದರಲ್ಲಿ ಹತ್ತು ಜನ ಹನ್ನೊಂದು ಜನರ ಮೇಲೆ ಈಗಾಗ್ಲೇ ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ರೈತರನ್ನ ಏನು ವಿಚಾರಣೆಗೆ ಕರೆದಿದ್ರು. ವಿಚಾರಣೆ ಕರೆದಂತ ಸಂದರ್ಭದಲ್ಲಿ ಮುಧೋಳ್ ರೈತರು ಪಟ್ಟನ್ನ ಹಿಡಿದುಕೊಂಡಿದ್ರು. ಆದ್ರೆ ಪ್ರಮುಖವಾಗಿರ್ತಕ್ಕಂಥ ಗಂಗಾಧರ್ ಅಂತಕ್ಕಂಥ ವ್ಯಕ್ತಿ ಕಳೆದ ಎಂಟನೇ ತಾರೀಕು ಅಂದ್ರೆ ನವೆಂಬರ್ ಎಂಟರಂದೇ ಈತ ಏನು ಬೇರೆ ಅಡಿಗೆ ಕಾಶಿ ಮತ್ತು ಈ ಈ ಕ್ಷೇತ್ರಗಳಿಗೆ ತಾನು ತನ್ನ ಕುಟುಂಬಸ್ಥರ ಜೊತೆ ಪ್ರವಾಸವನ್ನ ಮಾಡ್ಲಿಕ್ಕೆ ಹೋಗಿದ್ದ. ಅದನ್ನ ಎಫ್ I R ಅಲ್ಲಿ ಹದಿನೇಳನೇ ಆರೋಪಿಯನ್ನಾಗಿ ಎಫ್ I R ಅನ್ನ ಕೂಡ ಇಲ್ಲಿ ಅಧಿಕಾರಿಗಳು ಮಾಡಿದ್ರು. ಅಧಿಕಾರಿಗಳ ವಿರುದ್ಧ ಈ ಗಂಗಾಧರ್ ಅಂತಕ್ಕಂಥ ವ್ಯಕ್ತಿ ಖಂಡನೆ ವ್ಯಕ್ತವನ್ನ ಮಾಡಿರುವಂತದ್ದು. ಅಂದ್ರೆ ಸ್ಥಳದಲ್ಲಿದ್ದ ಏನು ತೀರ್ಥ ಕ್ಷೇತ್ರದಲ್ಲೇ ನಿಂತು ಆತ ಈತ ರೈತರ ಮೇಲೆ ಹತ್ತಿಕ್ಕುವಂತ ಕೆಲಸ ಮಾಡ್ತಿದ್ದಾರೆ, ಇಂಥವರ ಮೇಲೆ ಕಠಿಣ ಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ರೈತ ಮುಖಂಡ ಖಂಡನೆಯನ್ನ ವ್ಯಕ್ತ ಮಾಡಿರುವಂತದ್ದು. ಎಲ್ಲೆಲ್ಲಿ ರೈತರು ಹೋರಾಟ ಮಾಡ್ತಾರೆ, ರೈತ ಹೋರಾಟವನ್ನ ಇಲ್ಲಿ ಹತ್ತಿಕ್ಕುವಂತ ಕೆಲಸವನ್ನ ಇಲ್ಲಿ ಅಧಿಕಾರಿಗಳ ಮಾಡಿದ್ರ ಅನ್ನುವಂತ ಪ್ರಶ್ನೆಯ ಜೊತೆಗೆ ಆತ ಆ ಏನು ಈ ಇಂಥವರ ವಿರುದ್ಧ ನಾವು ಕೂಡ ಗಂಭೀರವಾಗಿ ಗಣನೆಗೆ ತೆಗೆದುಕೊಂಡು ಅವರನ್ನ ಖಂಡನೆ ವ್ಯಕ್ತ ಮಾಡ್ತೇವೆ ಅನ್ನುವಂತ ಮಾಹಿತಿಗಳನ್ನ ಕೂಡ ಆ ರೈತ ಮುಖಂಡ ಗಂಗಾಧರ ಹೇಳಿಕೊಂಡಿರುವಂತದ್ದು. ಅಂದ್ರೆ ಯಾವುದೇ ರೀತಿಯಾಗಿ ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ಏನು ಹೋರಾಟ ಮಾಡಿದ್ರು ಆ ಹೋರಾಟದ ಒಂದು ದಿನವೂ ನಾನು ಭಾಗಿಯಾಗಿಲ್ಲ, ಭಾಗಿಯಾಗದೇ ಇದ್ರು ಕೂಡ ನನ್ನನ್ನ ಎಫ್ I R ಅಲ್ಲಿ ಉಲ್ಲೇಖ ಮಾಡಿರುವುದು ಸರಿಯಲ್ಲ ಎನ್ನುವಂತ ಮಾಹಿತಿಯನ್ನ ಕೂಡ ಆತ ಗಂಭೀರವಾಗಿ ತೆಗೆದುಕೊಂಡು ಆತ ಎಲ್ಲಿ ಸ್ಥಳದಲ್ಲಿ ಕಾಶಿ ಯಾತ್ರೆಯಲ್ಲಿ ಮಾಡ್ತಾ ಇದ್ದ, ಆ ಕಾಶಿ ಯಾತ್ರೆಯ ಜೊತೆಗೆ ಸಂಬಂಧಿಕರ ಜೊತೆ ತಾನ ತನ್ನ ಅಳಲನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಈ ರೀತಿಯಾಗಿ ಒಬ್ಬ ರೈತನ ಮೇಲೆ ಈ ರೀತಿಯಾಗಿ ಗಂಭೀರ ಆರೋಪ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಈಗ ಯಕ್ಷ ಪ್ರಶ್ನೆಯಾಗಿ ಉಳಿದಿರುವಂತದ್ದು. ಹೀಗಾಗಿ ತಾನು ರೈತ ಮುಖಂಡರು ಸುಧಾ ಅಲ್ಲಿ ಕಾಶಿ ಕ್ಷೇತ್ರದಲ್ಲಿ ನಿಂತು ಒಂದು ವಿಡಿಯೋವನ್ನ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರುವಂತದ್ದು. ಸೌಖ್ಯ.
ಓಕೆ, thank you ಗುರು ಮಾಹಿತಿಗೆ.